ಫ್ರೆಂಡ್ಸ್ ನೀವೆಲ್ಲಿ ನೋಡ್ಬೋದು ನಾನು ಹಳೆ ಫೋನ್ನ ಸಿ ಸಿ ಕ್ಯಾಮ್ರಾಗೆ ಯಾವ ಥರ ಕನ್ವರ್ಟ್ ಮಾಡಿದೀನಿ ಅಂತ ಇದನ್ನ ನಾನು ನಮ್ಮ ಮನೆ ಆಗಿರ್ಬೋದು ಆಫೀಸ್ ಆಗಿರ್ಬೋದು ಎಲ್ಲಿ ಬೇಕಾದ್ರೂ ಇಟ್ಟೆ ಅಂದರೆ ನಾನು ಅದನ್ನು ಎಷ್ಟೇ ದೂರದಲ್ಲಿ ಕುತ್ಕೊಂಡು ತುಂಬ ಇದಕ್ಕೆ ಮಾನಿಟರ್ ಕೂಡ ಮಾಡೋದು ಅಂತ ಲೈವ್ ಫುಟೇಜಸ್ನ ನನ್ನ ಹೊಸ ಫೋನಲ್ಲಿ ಕೂಡ ಚೆಕ್ ಮಾಡ್ಬೋದು ನೀವು ಕೂಡ ಅಷ್ಟೇ ನಿಮ್ಮ ಹಳೆ ಫೋನಿಗೆ ಮಾತ್ರ ಇರುತ್ತೆ ಅಂದರೆ ಎಷ್ಟೊಂದು ಇಪ್ಪತ್ತು ಸಾವಿರ ಆಗಿರ್ಬೋದು ಮೂವತ್ತು ಸಾವಿರ ಆಗಿರ್ಬೋದು ಕೊಟ್ಟು ತಗೊಂಡಿರ್ತಾರೆ ಅದನ್ನ ಮತ್ತೆ ಸೇಲ್ ಮಾಡಬೇಕು ಅಂತ ಹೋಗ್ತೀರಾ ನಂಗೆ ಗೊತ್ತಲ್ಲ ಸೇಲ್ ಮಾಡೋಕ್ಕೆ ಹೋದ್ರಿ ಅಂದರೆ ಎಷ್ಟೋ ಕಡಿಮೆ ಕೇಳ್ತಾರೆ ಹತ್ತು ಸಾವಿರ ಐದು ಸಾವಿರ ಇಷ್ಟು ಕೊಡಿ ಅಂತ ಕೇಳ್ತಾರೆ ಕೊಡೋಕೆ ಬೇಜಾರು ಆಗುತ್ತೆ ಆದರೆ ಈಗ ಹಳೆ ಫೋನ ಯಾವುದೇ ಕಾರಣ ಯಾರು ಕೊಡಕ್ಕೆ ಹೋಗ್ಬೇಡಿ ನಿಮ್ಮ ಫೋನ್ ನ ತುಂಬ ಹೆಜ್ಗೆ ಸಿಸಿ ಕ್ಯಾಮೆರಾಗೆ ಯೂಸ್ ಕೂಡ ಮಾಡ್ಬೋದು ತುಂಬಾ ಯೂಸ್ ಕೂಡ ಆಗುವಂಥದ್ದು ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಹಳೆ ಫೋನ್ ನ ಸಿಸಿ ಕ್ಯಾಮೆರಾಗೆ ಕನ್ವರ್ಟ್ ಮಾಡಿ ಮತ್ತೆ ನಿಮ್ಮ ಹೊಸ ಫೋನಲ್ಲಿ ಯಾವ ತರ ಆದ್ರ ಲೈವ್ ಫೋಟೋಸನ್ನ ನೋಡೋದು ಅಂತ ಇವತ್ತಿನ ವಿಡಿಯೋ ಸೇರಿಸ್ಕೊಡ್ತಿದೀನಿ ವಿಡಿಯೋವನ್ನು ಯಾರು ಎಲ್ಲೂ ಕೂಡ ಸ್ಕಿಪ್ ಮಾಡ್ದೆ ಲಾಸ್ಟ್ ತನಕ ನೋಡಿ ಅದಕ್ಕಿಂತ ಮುಂಚೆ ನೀವು ಇನ್ನೇ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ ಮತ್ತೆ ಚಾನಲ್ ಹೊಸ್ತಗಾಗಿ ನೋಡ್ತೀರಾ ಇನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಇನ್ಫಾರ್ಮೇಷನ್ ಫ್ರೀಯಾಗಿ ತಿಳ್ಕೊಳ್ತಾ ಇರಬಹುದು ಗುರು ಫ್ರೀಯಾಗಿ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರುವ ಲೈಕನ್ ಕ್ಲಿಕ್ ಮಾಡ್ಕೊಂಡ್ರೆ ಅಂದ್ರೆ ಇದೇ ರೀತಿ ಹೊಸ ಅಪ್ಲೋಡ್ ಮಾಡಿದ್ರೆ ನೀವೇ ಮೊದಲು ನೋಡಬಹುದು ಬೇಗ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಹಳೆಯ ಫೋನ್ ಸಿಸಿ ಸಿ ಕ್ಯಾಮ್ರಾಗೆ ಕನ್ವರ್ಟ್ ಮಾಡಬೇಕು ಅಂದ್ರೆ ಫಸ್ಟ್ ಎರಡು ಫೋನ್ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಕೂಡ ಹೊಸ ಫೋನ್ ಕೂಡ ಫೋನ್ ಕೂಡ ಆಗಿದೆ ಹೊಸ ಫೋನ್ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡೋಕ್ಕಾಗುತ್ತೆ ನಂತರ ಹಳೆ ಫೋನ್ ಇನ್ಸ್ಟಾಲ್ ಮಾಡಬೇಕಾಗುತ್ತೆ ಫಸ್ಟ್ ನಿಮ್ಮ ಹೊಸ ಫೋನ್ ತಗೊಳ್ಳಿ ಹೊಸ ಫೋನ್ ತಗೊಂಡಾದ್ಮೇಲೆ ಡೈರೆಕ್ಟ್ ಪ್ಲೇ ಗೆ ಬನ್ನಿ ಸರ್ಚ್ ಮಾಡಿ ಅಟ್ ಹೋಮ್ ಕ್ಯಾಮ್ರಾ ರಿಮೋಟ್ ಮಾನಿಟರ್ ಅಂತ ಈ ಒಂದು ರೆಡ್ ಕಲರ್ ಅಪ್ಲಿಕೇಶನ್ ಕೂಡ ಮತ್ತೆ ನೋಡ್ಬೋದು ಇಲ್ಲಿ ನೀವೇ ಝೂಮ್ ಕೂಡ ಮಾಡ್ತಾ ಇದ್ದೀನಿ ಈ ಒಂದು ಅಪ್ಲಿಕೇಶನ್ನ ನಿಮ್ಮ ಹೊಸ ಫೋನಿಗೆ ಡೌನ್ಲೋಡ್ ಕೂಡ ಮಾಡ್ಕೊಳ್ಬೇಕು ಡೌನ್ಲೋಡ್ ಮಾಡಿ ಆದಮೇಲೆ ಆಗಿ ಓಪನ್ ಮಾಡ್ಕೊಳ್ಳಿ ಓಪನ್ ಮಾಡ್ಕೊಂಡ್ಮೇಲೆ ಆಗಿ ಅಗ್ರಿ ಮೇಲೆ ಕ್ಲಿಕ್ ಮಾಡಿ ಅದಾದಮೇಲೆ ಸ್ಟಾರ್ಟಿಂಗ್ ನೀವು ಇಲ್ಲಿ ರಿಜಿಸ್ಟರ್ ಕೂಡ ಮಾಡ್ಕೊಬೇಕಲ್ಲ ನಿಮ್ಮ ಜಿಮೇಲ್ ಐ ಡಿ ಕೊಟ್ಬಿಟ್ಟು ರಿಜಿಸ್ಟರ್ ಕೂಡ ಮಾಡ್ಕೊಬೇಕಾಗುತ್ತೆ ಆಗಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಅದಾದ್ಮೇಲೆ ನಿಮ್ಮ ಇಮೇಲ್ ಹಾಕಿ ಪಾಸ್ವರ್ಡ್ ಹಾಕಿ ಅದಾದ್ಮೇಲೆ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡ್ತಾನೆ ನಿಮ್ಮ ಅಲ್ಲಿ ಓಪನ್ ಕೂಡ ಆಗುವಂಥದ್ದು ಒಂದು ಆಲ್ರೆಡಿ ಅಕೌಂಟ್ ಇರೋದ್ರಿಂದ ಡೈರೆಕ್ಟಾಗಿ ಸೈನ್ ಇನ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್ ನಂತರ ನೋಡ್ಬೋದು ಸೈನ್ ಅಪ್ ಡೈರೆಕ್ಟ್ ಡೈರೆಕ್ಟಾಗಿ ಈ ರೀತಿ ಡಿವೈಸ್ ಕೂಡ ಬರುವಂಥದ್ದು ಈಗ ನಿಮ್ಮ ಹೊಸ ಮೊಬೈಲ್ನ ಹಾಗೆ ಸೈಡ್ ಇಡಿ ಈಗ ಮತ್ತೆ ನಿಮ್ಮ ಹಳೆ ಮೊಬೈಲ್ನ ತಗೊಬೇಕಾಗುತ್ತೆ ಹಳೆ ಮೊಬೈಲ್ ತಗೊಳ್ಳಿ ಮತ್ತೆ ಡೈರೆಕ್ಟ್ ಆಗಿ ಪ್ಲೇಸ್ಟೋರ್ ಗೆ ಬನ್ನಿ ಪ್ಲೇಸ್ಟೋರ್ ಗೆ ಇಲ್ಲಿ ಕೂಡ ಸೇಮ್ ಈ ಒಂದು ಅಪ್ಲಿಕೇಶನ್ ಸರ್ಚ್ ಕೂಡ ಮಾಡಬೇಕಾಗುತ್ತೆ ನೋಡ್ಬೋದು ಅಪ್ಲಿಕೇಶನ್ ಬಂದ್ಬಿಟ್ಟು ಅಟ್ ಹೋಮ್ ವಿಡಿಯೋ ಫ್ರೀಮರ್ ಅಂತ ಆ ಒಂದು ಅಪ್ಲಿಕೇಶನ್ ಅಂದ್ರೆ ಹೊಸ ಫೋನ್ ಇನ್ಸ್ಟಾಲ್ ಮಾಡಿದ್ರಲ್ಲ ಆ ಒಂದು ಲೋಗೋ ಕಲರ್ ಬಂದ್ಬಿಟ್ಟು ರೆಡ್ ಕಲರ್ ಆಗಿದೆ ಈ ಒಂದು ಅಪ್ಲಿಕೇಶನ್ ಆ ಕಲರ್ ಬಂದು ಬ್ಲೂ ಕಲರ್ ಕೂಡ ನೋಡ್ಕೊಂಡು ಇನ್ಸ್ಟಾಲ್ ಕೂಡ ಮಾಡ್ಕೊಳ್ಳಿ ಕನ್ಫ್ಯೂಸ್ ಮಾಡ್ಕೊಂಬಿ ಈ ಅಪ್ಲಿಕೇಶನ್ ಅಲ್ಲಿಗೆ ಡೌನ್ಲೋಡ್ ಮಾಡೋದು ಅಲ್ಲಿಂದ ಇಲ್ಲಿ ಡೌನ್ಲೋಡ್ ಮಾಡೋದು ಮಾಡ್ಕೊಬೇಡಿ ಕರೆಕ್ಟಾಗಿ ವಿಡಿಯೋನ ನೋಡಿ ಅದಾದ್ಮೇಲೆ ನೀವು ಈಸಿಗೆ ಸಿಮ್ರಾ ಕೂಡ ಮಾಡ್ಕೊಬಹುದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ ಅದಾದ್ಮೇಲೆ ಸಿಂಪಲ್ ಆಗಿ ಓಪನ್ ಮಾಡ್ಕೊಳ್ಳಿ ಅದಾದ್ಮೇಲೆ ನೋಡ್ಬೋದು ಲ್ಯಾಂಡ್ಸ್ಕೇಪ್ ಅಲ್ಲಿ ಅಪ್ಲಿಕೇಶನ್ ಓಪನ್ ಕೂಡ ಆಗುತ್ತೆ ಸಿಂಪಲ್ ಆಗಿ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಮೇಲೆ ಕೆಲವೊಂದು ಪರ್ಮಿಷನ್ ಕೂಡ ಸ್ಟಾರ್ಟಿಂಗ್ ಕೇಳುತ್ತೆ ಆ ಒಂದು ಪರ್ಮಿಷನ್ ನೀವು ಇಲ್ಲಿ ಎನೇಬಲ್ ಕೂಡ ಅದಾದ ಮೇಲೆ ನೋಡ್ಬೋದು ಸ್ಟಾರ್ಟಿಂಗ್ ನೀವು ಹೊಸ ಫೋನ್ ಇಂದ ಇದಕ್ಕೆ ಕನೆಕ್ಟ್ ಮಾಡ್ಕೊಬೇಕು ಅಂದ್ರೆ ಸಿಂಪಲ್ ಆಗಿ ಇಲ್ಲಿ ನೋಡಬಹುದು ಕ್ಯೂ ಆರ್ ಕೋಡ್ ಅಂತ ಕಾಣಿಸಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಅದಾದ್ಮೇಲೆ ಓಕೆ ಮೇಲೆ ಕ್ಲಿಕ್ ಮಾಡಿ ಮತ್ತೆ ನೋಡಬಹುದು ಪರ್ಮಿಷನ್ ಕೂಡ ಕೇಳುತ್ತೆ ಎನೇಬಲ್ ಮಾಡಿ ಮತ್ತೆ ನೋಡಬಹುದು ಒಂದು ಕ್ಯೂ ಆರ್ ಕೋಡ್ ಕೂಡ ಶೋ ಆಗುತ್ತೆ ಈಗ ನೀವೇನ್ ಮಾಡಬೇಕಾಗುತ್ತೆ ಅಂದ್ರೆ ಹೊಸ ಫೋನ್ ತಗೊಳ್ಳಿ ಹೊಸ ಫೋನ್ ತಗೊಂಡ್ಮೇಲೆ ಪ್ಲಸ್ ಐಕನ್ ಕಾಣಿಸಲ್ಲ ಸಿಂಪಲ್ ಆಗಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಮೇಲೆ ನೋಡಬಹುದು ಆಡ್ ಕ್ಯಾಮ್ರಾ ಬೈ ಕ್ಯೂ ಆರ್ ಕೋಡ್ ಅಂತ ಕಾಣ್ತಾ ಇಲ್ಲ ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಅದಾದ್ಮೇಲೆ ಆ ಪರ್ಮಿಷನ್ ಕೂಡ ಎನೇಬಲ್ ಮಾಡ್ಕೊಳ್ಳಿ ಅದಾದ್ಮೇಲೆ ಕ್ಯಾಮ್ರಾ ಕೂಡ ಓಪನ್ ಆಗುತ್ತೆ ಸಿಂಪಲ್ ಆಗಿ ಈ ಒಂದು ಕ್ಯೂ ಆರ್ ಕೋಡ್ ಅನ್ನ ಒಂದು ಹೊಸ ಫೋನ್ ಇಂದ ಕೂಡ ಮಾಡಬೇಕಾಗುತ್ತೆ ನೋಡ್ಬೋದು ಈ ರೀತಿ ಸ್ಕ್ಯಾನ್ ಮಾಡಿ ನೋಡ್ಬೋದು ಇನ್ಸ್ಟಂಟ್ ಆಗಿ ಕನೆಕ್ಟ್ ಕೂಡ ಆಗುತ್ತೆ ಅದಾದ್ಮೇಲೆ ಮತ್ತೆ ನಿಮ್ಮ ಒಂದು ಹೊಸ ಫೋನ್ ಹಾಗೆ ಸೈಡಲ್ಲಿ ನೀಡಿ ಮತ್ತೆ ನೋಡ್ಬೋದು ಈ ಒಂದು ಫೋನ್ ತಗೊಂಡ್ ಮೇಲೆ ಎನೇಬಲ್ ಮಾನಿಟರಿಂಗ್ ಅಂತ ಕಾಣ್ತಾ ಸಿಂಪಲ್ ಆಗಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಅದಾದ್ಮೇಲೆ ಓಕೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ಇಲ್ಲಿ ಕೆಲವೊಂದು ಪರ್ಮಿಷನ್ ಕೂಡ ಕೇಳುತ್ತೆ ಆ ಒಂದು ಪರ್ಮಿಷನ್ ಎನೇಬಲ್ ಮಾಡ್ತಾರೆ ಫ್ರೆಂಡ್ಸ್ ಈಗ ನೋಡಬಹುದು ಈ ಒಂದು ಅಂದ್ರೆ ಹೊಸ ಫೋನ್ ಅಲ್ಲಿ ಈಗ ವಿಡಿಯೋ ಪ್ಲೇ ಕೂಡ ಆಗ್ತಿದೆ ಈ ಒಂದು ಕ್ಯಾಮರನ್ನ ಹಾಗೆ ನೋಡಬಹುದು ಈ ರೀತಿ ಅಪ್ ಕೂಡ ಮಾಡ್ತೀನಿ ಈಗ ನೋಡ್ತಾರೆ ಅಲ್ಲಿ ಏನು ನಾನು ಮಾಡ್ತಾ ಇದ್ದೀನಿ ಲೈವ್ ಆಗಿ ಈ ಒಂದು ಫೋನ್ ಅಲ್ಲಿ ಆ ಒಂದು ಫೋಟೇಜ್ಲಿ ಬರ್ತಿರುವಂಥದ್ದು ನೀವು ಇದನ್ನ ಎಲ್ಲಿ ಇಡಬೇಕು ಅದನ್ನು ಕರೆಕ್ಟಾಗಿ ಫೋನನ್ನು ಹೋಲ್ಡ್ ಮಾಡಿ ಇಡಿ ಅದಾದಮೇಲೆ ನೀವು ಎಷ್ಟು ದೂರದಿಂದ ಬೇಕಾದ್ರೂ ಕೂತ್ಕೊಂಡು ಈ ಒಂದು ಕ್ಯಾಮ್ರ ನೀವು ಕಂಟ್ರೋಲ್ ಕೂಡ ಮಾಡ್ಬೋದು ಅದೇ ರೀತಿಯಾಗಿ ಮಾತಾಡಬೇಕು ಅಂದರೆ ಜೂಮ್ ಮಾಡಬೇಕು ಅಂದರೆ ಇಲ್ಲಿ ಆಪ್ಷನ್ ಕೂಡ ಇದೆ ಅದನ್ನ ಕೂಡ ತುಂಬ ಈಸಿಯಾಗಿ ಚೆಕ್ ಕೂಡ ಮಾಡ್ಕೊಬೋದು ಮತ್ತೆ ಇನ್ನೊಂದೇನು ಅಂದರೆ ಫೋನಲ್ಲಿ ಎಷ್ಟು ಚಾರ್ಜ್ ಇದೆ ಅದು ಕೂಡ ಅಲ್ಲೇ ಶೋ ಕೂಡ ಆಗುತ್ತೆ ಅದಾದಮೇಲೆ ನೀವು ಪ್ರತಿದಿನ ಫೋನನ್ನ ಚಾರ್ಜ್ ಮಾಡಿ ಇಟ್ಟರೆ ತುಂಬ ಒಳ್ಳೆಯದು ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ ಅದಾದಮೇಲೆ ನೀವು ಈ ಒಂದು ಫೀಚರ್ಗಳನ್ನು ಯೂಸ್ ಮಾಡಬೇಕು ಅಂದರೆ ಪ್ರೀಮಿಯಮ್ ವರ್ಷನ ಕೂಡ ಪರ್ಚೇಸ್ ಮಾಡೋಕೆ ಬೇಡ ಗುರು ನಾವು ಈಗ ನಾರ್ಮಲ್ ಯೂಸ್ ಮಾಡ್ತೀವಿ ಸಾಕು ಅಂದ್ರೆ ಜಸ್ಟ್ ನಿಮ್ಮ ಫೋನ್ ಫೋನನ್ನು ಎಲ್ಲರೂ ಈ ರೀತಿ ಇಟ್ಬಿಡಿ ಸಾಕು ಒಂದು ಕರೆಕ್ಟಾಗಿ ನಿಮ್ಮ ಫೋನ್ ಸಿ ಸಿ ವರ್ಕ್ ಆಗಿ ವರ್ಕೌಡ್ ಮತ್ತು ನಿಮ್ಮ ಹೊಸ ಫೋನ್ ಅಲ್ಲಿ ಇದು ನೀವು ಎಲ್ಲರೂ ಕೂತ್ಕೊಂಡು ಆಕ್ಸೆಸ್ ಕೂಡ ಮಾಡ್ಬೋದು ನಿಮ್ಮ ಹಳೆಯ ಫೋನ ಸಿ ಸಿ ಕ್ಯಾಮ್ರಾಗೆ ಕನ್ವರ್ಟ್ ಮಾಡಕ್ಕೆ ಇದೊಂದು ಬೆಸ್ಟ್ ಮೆಥಡ್ ಕೂಡ ಆಗಿದೆ ಯಾರು ಬೇಕಾದ್ರೂ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ ಹಳೆಯ ಫೋನ್ ಇಂದ ಸಿ ಕ್ಯಾಮ್ರವಾಗಿ ಯೂಸ್ ಕೂಡ ಮಾಡ್ಕೊಡಿ ಈ ವಿಡಿಯೋ ಎಷ್ಟಾಯ್ತು ಅಂದ್ರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ ನಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ವಾಟ್ಸ್ಆಪ್ ಫೇಸ್ಬುಲಿಲ್ಲಿ ಆದಷ್ಟು ಶೇರ್ ಮಾಡಿ ತುಂಬ ಜನಕ್ಕೆ ಒಂದು ವಿಡಿಯೋ ಯೂಸ್ ಕೂಡ ಆಗುತ್ತೆ ದಯವಿಟ್ಟು ಶೇರ್ ಮಾಡಿ ಇದೇ ರೀತಿ ಹೆಚ್ಚಿನ ಕಂಟೆಂಟ್ಗಳನ್ನ ಮುಂದೆ ನೋಡಬೇಕು ಅಂದರೆ ಚಾನಲ್ನ ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ ವೀಡಿಯೋ ನೋಡಕ್ಕೆ ಧನ್ಯವಾದಗಳು ಥ್ಯಾಂಕ್ ಯು ಫಾರ್ ವಾಚಿಂಗ್